ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದ ಭಾಗದಲ್ಲಿ ನೆಕ್ಸ್ಟ್ ಮಂತ್ ಕಾರ್ಯಕ್ರಮ ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಹೆಂಗಿದೆ, ಗ್ರಹಗಳ ಮೂಮೆಂಟ್ ಎಲ್ಲಿದೆ, ಮತ್ತು ಯಾವ ರಾಶಿಗೆ ಯಾವ ಫಲ ಇದೆ, ಏನು ಪರಿಷ್ಕಾರ ಮಾಡ್ಕೋಬೇಕು, ಸಿಂಪಲ್ ಟಿಪ್ಸ್ ಏನು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈಗ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಒಂದು ಸರ್ತಿ ಕ್ವಿಕ್ಕಾಗಿ ನೋಡೋಣ ಬನ್ನಿ, ಗ್ರಹಗಳು ಚಲನೆ ಎಲ್ಲೆಲ್ಲಿದೆ, ಯಾವ್ಯಾವ ರಾಶಿಯಲ್ಲಿದೆ ಅಂತ. ಮುಖ್ಯವಾಗಿ ಸೂರ್ಯ ಭಗವಾನರು ಜೂನ್ ಹದಿನೈದನೇ ತಾರೀಕು ಭೂತತ್ವದ ರಾಶಿಯಿಂದ ಒಂದು ಅಗ್ನಿತತ್ವದ ಗ್ರಹ ವಾಯುತತ್ವದ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬುಧ ಗ್ರಹರು ಆರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ತನ್ನ ಸ್ವಂತ ರಾಶಿಯಾಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಕುಜರು ಏಳನೇ ತಾರೀಕಿಂದ ನೀಚತ್ವವನ್ನು ಬಿಟ್ಟುಬಿಟ್ಟು ನೀಚ ರಾಶಿಯಿಂದ ಮಿತ್ರ ರಾಶಿಯಾಗಿರ್ತಕ್ಕಂಥ ಅಗ್ನಿತತ್ವದ ರಾಶಿಗೆ ಮತ್ತೊಂದು ಅಗ್ನಿತತ್ವದ ರಾಶಿಯಾಗಿರ್ತಕ್ಕಂಥ ಕುಜ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಶುಕ್ರ ಭಗವಾನರು ಆಲ್ರೆಡಿ ಮೇಷರಾಶಿಯಲ್ಲಿದ್ದಾರೆ. ಮೇ ಮೂವತ್ತೊಂದನೇ ತಾರೀಕಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೂ ಅವರು ಅಗ್ನಿತತ್ವದ ರಾಶಿಯಲ್ಲಿ ಜಲತತ್ವದ ಗ್ರಹ ಶುಕ್ರ ಭಗವಾನರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಮೀನ ರಾಶಿಯಲ್ಲಿ ಶನಿ ಭಗವಾನರ ಸಂಚಾರ ನಡೀತಾ ಇದೆ. ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಭಗವಾನರು. ಇದು ಗ್ರಹಗಳ ಒಂದು ಮೊಮೆಂಟು. ಮತ್ತು ಶನಿ ಭಗವಾನರು ಗುರು ನಕ್ಷತ್ರದಲ್ಲಿ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಒಂದು ವಾಯುತತ್ವದ ಗ್ರಹ, ಒಂದು ಜಲರಾಶಿಯಲ್ಲಿದ್ದಾರೆ. ಗುರು ಆಕಾಶ ತತ್ವ, ಶನಿ ಕಾರ್ಮೋಡಗಳು. ಸೊ ಆಕಾಶದಲ್ಲಿ ಕಾರ್ಮೋಡಗಳು ಆಗ್ತಕ್ಕಂಥದ್ದು. ಮತ್ತು ಕುಜ ಕೂಡ ಅಗ್ನಿತತ್ವದ ಗ್ರಹ ಶನಿಯನ್ನು ನೋಡ್ತಾ ಇರೋದ್ರಿಂದ ಗುಡುಗು, ಮಿಂಚು ಮತ್ತು ಆನೆಕಲ್ಲು ಮಳೆ, ಈ ಥರ ತಕ್ಕಂಥ ಪ್ರಕೃತಿ ವಿಕೋಪಗಳು ನಡೀತಕ್ಕಂಥದ್ದು, ಅತಿಯಾದ ಮಳೆ ಆಗ್ತಕ್ಕಂಥದ್ದು, ಕೆಲವು ಭಾಗದಲ್ಲಿ ಸಮುದ್ರದಲ್ಲಿ ವಿಪರೀತ ಅಲೆಗಳು ಏಳೋದು, ಇದೆಲ್ಲ ಕೂಡ ನಡೀತಾ ಇರುತ್ತೆ. ಹಾಗಾದರೆ ನೋಡೋಣ ಒಂದೊಂದು ರಾಶಿ ಬಗ್ಗೆ, ಯಾವ್ಯಾವ ರಾಶಿಗೆ ಯಾವ ಥರ ಫಲ ಇದೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಈಗ ನಾವು ವೃಷಭ ರಾಶಿ ಬಗ್ಗೆ ತಿಳ್ಕೊಳ್ತಕ್ಕಂಥ ಸಮಯ. ವೃಷಭ ರಾಶಿಯವರಿಗೆ ಈಗ ತಾನೇ ಗುರುಬಲ ಬಂದಿದೆ. ಮೇ ಹದಿನೈದನೇ ತಾರೀಕು ನಿಮ್ಗೆ ಗುರುಬಲ ಬಂದಿರೋದರಿಂದ ಒಂದು ವರ್ಷಗಳ ಕಾಲ ನಿಮಗೆ ಗುರು ತುಂಬ ಅನುಕೂಲವಾಗಿದ್ದಾರೆ. ಈ ಸಂದರ್ಭದಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು ಏನಾದರೂ ಇದ್ದರೆ ಪೂರ್ತಿ ಮಾಡ್ಕೊಳ್ಳಿ. ಮನೆ ಕಟ್ತಕ್ಕಂಥವರು, ಮನೆ ಸೈಟು ತಗೊಳ್ತಕ್ಕಂಥವ್ರು ಕೂಡ ಸದಾವಕಾಶ ಇದೆ. ಯಾರಾದರೂ ಸಂಭಾವರಿದ್ದರೆ ಮದುವೆಗೆ ಸೂಕ್ತ ಕಾಲ ಇದು. ಹಾಗೆ ನಿಮಗೆ ಧನಸ್ಥಾನದಲ್ಲಿ ಬುಧ, ರವಿ, ಗುರು ಸಮಾಗಮ ಚೆನ್ನಾಗಿದೆ. ಇಷ್ಟು ದಿವಸ ಪೆಂಡಿಂಗ್ ಇರ್ತಕ್ಕಂಥ ಯಾವುದಾದ್ರೂ ಅಮೌಂಟ್ ಇದ್ದರೆ ಬರ್ತಕ್ಕಂಥ ಸಂದರ್ಭ. ಮತ್ತು ನಿಮಗೆ ನಾಲ್ಕನೇ ಮನೆಯಲ್ಲಿ ಕುಜ ಮತ್ತು ಕೇತು ಒಟ್ಟಿಗೆ ಇರೋದರಿಂದ ಸ್ವಲ್ಪ ಜಾಗ್ರತೆ ಅವಶ್ಯಕತೆ ಇದೆ. ಎಸ್ಪೆಷಲಿ ಡ್ರೈವಿಂಗಲ್ಲಿ, ಲಾಂಗ್ ಜರ್ನೀಸು, ಡ್ರೈವಿಂಗು, ಮತ್ತು ನಿದ್ದೆ ಇಲ್ದಿರ ಬೆಳಗ್ಗೆ ಸಂಜೆ ಡ್ರೈವ್ ಮಾಡ್ತಕ್ಕಂಥ, ಲಾಂಗ್ ಡ್ರೈವ್ ಮಾಡ್ತಕ್ಕಂಥ ಲಾರಿ ಡ್ರೈವರ್ಸು ಇಂಥವರೆಲ್ಲ ಕೂಡ ಎಚ್ಚರಿಕೆಯಿಂದ ಇರಬೇಕು. ಈವನ್ ಪೈಲಟ್ಸು ಯಾರ್ಯಾರು ಈ ಥರ ಸಂಚಾರ ವಿಭಾಗದಲ್ಲಿರ್ತಾರೋ, ಡ್ರೈವಿಂಗ್ ಮಾಡ್ತಾ ಇರ್ತಾರೋ ಅವರೆಲ್ಲ ಕೂಡ ಸ್ವಲ್ಪ ಸಂಯಮ ಪಾಲಿಸಬೇಕು. ಸಾಧ್ಯವಾದಷ್ಟು ರೆಸ್ಟ್ ತಗೊಂಡು ಮುಂದುವರಿಬೇಕು. ಮತ್ತು ನಿಮಗೆ ಲಾಭಸ್ಥಾನದಲ್ಲಿ ಶನಿ ಭಗವಾನರು ನಿಮಗೆ ಒಳ್ಳೆ ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಾ ಇದ್ದಾರೆ. ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಜಯ ಸಿಕ್ಕೋದಕ್ಕೆ ನಿಮ್ಗೆ ಅನುಕೂಲವಾಗಿದೆ. ಹನ್ನೆರಡನೇ ಮನೆಯಲ್ಲಿ ಇರತಕ್ಕಂಥ ಶುಕ್ರ ಕೂಡ ಸ್ವಲ್ಪ ಇಷ್ಟುವರೆಗೆ ಸ್ವಲ್ಪ ಇದ್ದಿಂದ ಸಣ್ಣ ಸಣ್ಣ ಪುಟ್ಟದ್ದು ಮನಸ್ತಾಪಗಳು ಹೋಗಿ ಗಂಡ ಹೆಂಡತಿಯಲ್ಲಿ ಹೆಂಡತಿಯರಲ್ಲಿ ಒಳ್ಳೆ ಪ್ರೀತಿ ಪ್ರೇಮ ಇದೆಲ್ಲ ಹುಟ್ಟತಕ್ಕಂಥ ಸಂದರ್ಭಗಳು ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಕೇತು ಭಗವಾನರು ನಾಲ್ಕನೇ ಮನೆಯಲ್ಲಿದ್ದರೆ ಒಂದು ವರ್ಷ ಕಾಲ, ಒಂದೂವರೆ ವರ್ಷ ಕಾಲ ಗಣಪತಿಯನ್ನು ಆರಾಧನೆ ಮಾಡ್ತಾ ಬನ್ನಿ. ಕುಜರು ಕೂಡ ನಾಲ್ಕನೇ ಮನೆಯಲ್ಲಿರೋದ್ರಿಂದ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಓದ್ಕೊಳ್ಳಿ. ಏಕಾದಶಿಯಲ್ಲಿ ಐದು ಮತ್ತು ಹದಿನೇಳನೇ ತಾರೀಕು ಏಕಾದಶಿ ಇದೆ. ಆವತ್ತು ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ನೂರೆಂಟು ಸರ್ತಿ ಹೇಳ್ಕೊಳ್ಳಿ. ಆಗ ನಾರಾಯಣ ದೇವರ ಅನುಗ್ರಹಣೆ ನಿಮ್ಮ ಮೇಲೆ ಸಿಕ್ಕತ್ತೆ. ಮತ್ತು ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥ ರಾಹು ಕೆಲಸದಲ್ಲಿ ಸಣ್ಣ ಪುಟ್ಟದ ಕಿರಿಕಿರಿ ಆಗ್ಬೋದು ನಿಮ್ಮ ಕೊಲೀಗ್ಸ್ ಜೊತೆ ಅಥವಾ ಬಾಸು, ಇಂಥ ವಿಚಾರದಲ್ಲಿ ಸಣ್ಣ ಪುಟ್ಟದ ಏನಾದರೂ ನಿಮಗೆ ಕಿರಿಕಾಗ್ತಕ್ಕಂಥ ಚಾನ್ಸಸ್ ಇದೆ. ಮತ್ತು ಓವರಾಲ್ ಆಗಿ ಎಕ್ಸಲೆಂಟ್ ಇದೆ, ಫೈನಾನ್ಷಿಯಲಿ ಚೆನ್ನಾಗಿದೆ, ಮತ್ತು ವಿದ್ಯಾಭ್ಯಾಸಕ್ಕೂ ಕೂಡ ತುಂಬ ಅನುಕೂಲ. ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು ಇಂಥದ್ರಲ್ಲೇ ಜಯ ಪಡ್ಕೊಳ್ತಕ್ಕಂಥದ್ದು. ಮತ್ತು ಮಾತಿನ ಮುಖಾಂತರ ಕೆಲಸ ಮಾಡ್ತಕ್ಕಂಥವ್ರು, ಮುಖ್ಯವಾಗಿ ಅಡ್ವೊಕೇಟ್ಸು ಮತ್ತು ಸೇಲ್ಸ್ ಅಲ್ಲಿ ಇರ್ತಕ್ಕಂಥವ್ರು, ವ್ಯಾಪಾರಸ್ಥರಿಗೆ ಇದು ಒಳ್ಳೆಯ ಅನುಕೂಲ. ಯಾಕಂದರೆ ಧನಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ ಗುರು ಬುಧ ಒಟ್ಟಿಗೆ ಇದ್ದಾರೆ. ಮತ್ತು ದೂರದ ಪ್ರದೇಶಗಳಿಗೆ ಹೋಗಿ ಯೂನಿವರ್ಸಿಟಿಯಲ್ಲಿ ಸ್ಕಾಲರ್ಶಿಪ್ ತಗೊಂಡು ವಿದ್ಯಾಭ್ಯಾಸ ಮಾಡೋರು ಕೂಡ ಇದೊಂದು ಸಕಾಲ. ಗುರು ಬುಧ ಮಿಥುನ ರಾಶಿಯಲ್ಲಿದ್ದರೆ ವಿದ್ಯಾಭ್ಯಾಸಕ್ಕೆ, ಹೈಯರ್ ಸ್ಟಡೀಸ್ಗೆ ಇದೆಲ್ಲ ಕೂಡ ಎಕ್ಸಲೆಂಟ್ ಆಗಿರುತ್ತೆ. ಓವರಾಲ್ ಆಗಿ ಚಿಂತೆ ಬೇಡ. ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥ ರಾಹುಗೆ ಸ್ವಲ್ಪ ಪರಿಷ್ಕಾರಗಳನ್ನು ಮಾಡಿಕೊಳ್ಳಿ. ರಾಹುಗೆ ಮುಖ್ಯವಾಗಿ ಆ ಕರ್ಪೂರ ಹಚ್ಚಿ ನಿಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ಸ್ವಲ್ಪ ಆರೆಂಜ್ ಕಲರ್ ದಾರ ಕಟ್ಕೊಳ್ಳೋದು, ಬಟ್ಟೆ ಯೂಸ್ ಮಾಡೋದು, ಕಿಚನಲ್ಲಿ ಊಟ ಮಾಡೋದು, ಇದೆಲ್ಲ ರೆಗ್ಯುಲರಾಗಿ ಹೇಳ್ತಾ ಬರ್ತಾ ಇದ್ದೀವಿ. ರಾಹುಗೆ ಸ್ವಲ್ಪ ಪರಿಷ್ಕಾರಗಳನ್ನು ಮಾಡ್ಕೊಳ್ಳಿ. ನಾಗರಕಟ್ಟೆಗೆ ಬೆಳಗಿನ ಜಾವ ಹೋಗಿ ಒಂಬತ್ತು ಪ್ರದಕ್ಷಿಣೆ ಮಾಡಿ ಓಂ ನಾಗರಾಜಾಯ ನಮಃ ಅಂತಕ್ಕಂಥ ಮಂತ್ರವನ್ನು ನೂರ ಎರಡು ಸರ್ತಿ ಹೇಳ್ಕೊತ ಬಂದಿದ್ದರೆ ರಾಹು ಮತ್ತು ಕೇತು ಇಬ್ಬರ ಅನುಕೂಲನೂ ಆಗುತ್ತೆ ನಿಮಗೆ. ಓವರಾಲಾಗಿ ಚೆನ್ನಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಶುಭವಾಗಲಿ. Thank you very much.